ಮದ್ದೂರು ತಾಲ್ಲೂಕಿನ ಕದಲೀಪುರ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿಯು ಒಂದು ವರ್ಷವಾದರೂ ಪೂರ್ಣಗೊಳಿಸದ ಕಾರಣ ಗ್ರಾಮಸ್ಥರು ಕುಡಿಯುವ ನೀರಿಗೆ ತೊಂದರೆ ಅನುಭವಿಸುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಅವ್ಯವಸ್ಥೆಯ ವಿರುದ್ಧ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಂದೀಶ್ ಗೌಡರವರ ನೇತೃತ್ವದಲ್ಲಿ ಗ್ರಾಮಸ್ಥರು, ಗುತ್ತಿಗೆದಾರರು ಹಾಗೂ ಇಂಜಿನಿಯರ್ ರವರ ವಿರುದ್ಧ ಪ್ರತಿಭಟನೆ ನಡೆಸಿದರು.
ಕಳಪೆ ಪ್ರ- ಕಳಪೆ ಕಾಮಗಾರಿ ಅಣ್ಣ. ಧಿಕ್ಕಾರ.
ಗುತ್ತಿಗೆದಾರನ್ ಧಿಕ್ಕಾರ.
ಗುತ್ತ ಧಿಕ್ಕಾರ, ಧಿಕ್ಕಾರ.
ಗುತ್ತಿಗೆದಾರನ್ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಗುತ್ತಿಗೆದಾರನ್ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯ ನಂದೀಶ್ ಗೌಡ ಮಾತನಾಡಿ, ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ತಿಂಗಳಿನಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿಗೆ ಚಾಲನೆ ನೀಡಲಾಗಿತ್ತು. ಆದರೆ ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕದಲೀಪುರ ಗ್ರಾಮದಲ್ಲಿ ಮಾತ್ರ ಕಾಮಗಾರಿಯು ಪ್ರಾರಂಭವಾಗಿ ಒಂದು ವರ್ಷದ ಮೇಲಾದರೂ ಕೂಡ ಕುಂಟುತ್ತಾ ಸಾಗಿದೆಯಲ್ಲದೆ ಹಲವಾರು ತಿಂಗಳಿನಿಂದ ಈ ಕಡೆ ಯಾರೂ ತಿರುಗಿಯೂ ನೋಡುತ್ತಿಲ್ಲ ಎಂದು ಆರೋಪಿಸಿದರು.
ನಮ್ಮ ಹೆಮ್ಮನಹಳ್ಳಿ ಗ್ರಾಮ ಪಂಚಾಯಿತಿಯ ಕದಲೀಪುರ ಗ್ರಾಮದಲ್ಲಿ ಸುಮಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿನಲ್ಲಿ ಆ, ಕ ಪ್ರಾರಂಭವಾದಂಥ ಈ ಕಾಮಗಾರಿ ಜಲಜೀವನ್ ಮಿಷನ್ದು ಸ ಶೇಕಡ ಇಪ್ಪತ್ತೈದು ಪರ್ಸೆಂಟಲ್ಲಿ ಮೂವತ್ತೊಂದುವರೆ ಲಕ್ಷ ರೂಪಾಯಿಗೆ ಆ, ಕ್ರಿಯಾಯೋಜನೆ ಆಗಿರ್ತದೆ. ಈ ಕಾಮಗಾರಿನ ಸುಮಾರು ಒಂದು ವರ್ಷದ ಮೂರು ತಿಂಗಳಿಂದ ಕೂಡ ಕಾಮಗಾರಿ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಇರುವಂಥದ್ದು ಎಪ್ಪತ್ತಾರು ಮನೆ ಕಲೆಕ್ಷನ್ ಕೊಡೋದಕ್ಕೆ ಇಷ್ಟು ದಿನ ಆಗಿದೆ, ವಿಳಂಬ ಆಗಿದೆ. ಹಾಗೆ ಜನಗಳಿಗೆ ಕುಡಿಯೋಕ್ಕೆ ನೀರುಗಳ್ನ ಕೊಡೋಕ್ಕಾಯ್ತಾ ಇಲ್ಲ. ನಾವು ನಮ್ಮ ಪಂಚಾಯತಿಯವ್ರು ಕೂಡ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ಗುತ್ತಿಗೆದಾರ ಬೇಡ, ನಾನೇ ಕೆಲಸ ಕಂಪ್ಲೀಟ್ ಮಾಡ್ತೀನಿ ಅಂತೇಳಿ ಪಂಚಾಯತಿಯವ್ರನ್ನೂ ಕೆಲಸ ಮಾಡೋಕೆ ಬಿಡ್ತಾ ಇಲ್ಲ. ಇತ್ತಾಗ ಅವನು ಕಂಪ್ಲೀಟ್ ಮಾಡ್ತಾ ಇಲ್ಲ. ಈ ಒಂದು ವಿಚಾರನ ನಾವು ಇಂಜಿನಿಯರ್ ಹತ್ರ ಚರ್ಚೆ ಮಾಡಿದ್ದೀವಿ. ಮತ್ತು ಅದಾದಮೇಲೆ ಪಂಚಾಯತ್ ರಾಜ್ ಇಲಾಖೆ ಕೂಡ ಕಂಪ್ಲೇಂಟ್ ಮಾಡಿದ್ದೀನಿ. ಯಾವುದೇ ಕ ರೆಸ್ಪಾನ್ಸ್ ಆಗಲಿ ಬರಲಿಲ್ಲ. ಅದರಿಂದ ಹಾಗಾಗಿ ತುಂಬ ತೊಂದರೆ ಆಗ್ತಾಯಿದೆ ಜನಗಳಿಗೆ ಕುಡಿಯೋ ನೀರಿಗೆ.
ಆಯಿತು, ನೀರು ನಲ್ಲಿ ನೀರು ಬಂದು ನೀರು ಬರ್ತಾಯಿಲ್ಲ. ನಾವು ಅವ್ರ ಇವ್ರ ತಾವು ನೀರು ಹೊರ್ತಾವಿ. ಈಗ ಈ ಹೊಸ ನಲ್ಲಿ ಹಾಕಿದ್ರು ಅವು ಬರ್ತಾಯಿಲ್ಲ. ಹಳೆ ನಲ್ಲಿ ಶುದ್ಧ ಮಾಡಿಕೊಡಿ ಅಂದ್ರೆ ಅದನ್ನೂ ಶುದ್ಧ ಮಾಡಿಸ್ತಾಯಿಲ್ಲ. ನಾವೀಗ ಎಲ್ಲಿಂದ ನೀರು ಹೊರ್ಕೋದು? ಮೂರು ವರ್ಷದಿಂದ ಕಂಡೋರಟ್ಟಿ ತಾವಿ ಹೊರ್ತಾವಿಲ್ಲ. ಈಗ ಎಲ್ಲಿ ಹೊರ್ಕೋದು ನಾವು? ಸಾಳು ಪಾಳು ಹೋಗಿ ಗೇಯೂರಲ್ಲ ನಾವು. ಆಳ್ಗೈತೀವಿ, ಹೊಂಟೈತೀವಿ ಒತ್ತರಂಟೆ. ನಾವು ಆ ಒತ್ತರಂಟೆ ಆಮೇಲೆ ಬಿಡ್ತಾರೆ. ನಾವು ಕಂಡೋರಟ್ಟಿ ತಕೋಗಿ ನೀರು ಹಿಡಿಕೋದದೆ, ನಾವು ಹಿಡಿಕಿಲ್ವಿ ಅಂತ ಕೇಳ್ತಾರೆ ಅವ್ರು ಆಗ್ಲೆಲ್ಲ.
ಬರುತ್ತೆ, ನಾಲ್ಕು ದಿವಸ ಬರಲ್ಲ. ತಿರ್ಗಾ ಸಮಸ್ಯೆ ಎಲ್ಲೂ ಎಲ್ಲ ಒಂದು ಬೋರ್ ಇಲ್ಲ, ಒಂದು ಏನಂದ್ರೆ ಏನಿಲ್ಲ. ಎಲ್ಲರೂ ಹೊತ್ಕೊಬಂದು ಕುಡಿಯೋಣ ಅಂತಂದ್ರೂ ಆದರೆ ನೀರಿಂದೇ ಸಮಸ್ಯೆ ಆಗೋದೆ. ಇದೊಂದು ನಲ್ಲಿ ಮಾತ್ರ ಕ ಚೆನ್ನಾಗಿ ಮಾಡಿಕೊಡಿ.
ಈ ವೇಳೆ ಗ್ರಾಮಸ್ಥರಾದ ತಾಯಮ್ಮ, ವಸಂತ, ಪದ್ಮ, ವಿಶಾಲ, ಜಯಮ್ಮ, ಸವಿತಾ, ಚನ್ನಮ್ಮ, ಕಮಲಮ್ಮ, ಪುನೀತ್ ಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.